ಗರ್ಭಿಣಿಯರು ಇದ್ದ ಮನೆಗಳ ಶೌಚಾಲಯ ಕೆಡವಿ ಬೇಲೂರು ಪುರಸಭೆ ಅಮಾನವೀಯ ವರ್ತನೆ ತೋರಿದೆ. ಬೇಲೂರು ಪುರಸಭೆ ವ್ಯಾಪ್ತಿಯ ಹನುಮಂತ ನಗರದಲ್ಲಿ ಲೇಔಟ್ ಒಂದಕ್ಕೆ ರಸ್ತೆ ಮಾಡಿಕೊಡೋದಕ್ಕೆ ಪುರಸಭೆ ಶೌಚಾಲಯವನ್ನ ಕೆಡವಿದ ಆರೋಪ ಕೇಳಿಬಂದಿದೆ. ಮನೆ, ಶೌಚಾಲಯ, ಕಾಂಪೌಂಡ್, 2 ತೆಂಗಿನ ಮರ ನೆಲಸಮ ಮಾಡಿದ್ದಾರೆ ಎಂದು ಪುರಸಭೆ ವಿರುದ್ಧ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪುರಸಭೆ ಅಧ್ಯಕ್ಷರು ಮತ್ತು ಅಧಿಕಾರಿಗಳು ಸ್ಥಳದಲ್ಲಿ ನಿಂತು ಶೌಚಾಲಯ ನೆಲಸಮ ಮಾಡಿಸಿದ್ದಾರೆ ಎಂದು ಆರೋಪಿಸಿದ್ದಾರೆ. ಪುರಸಭೆ ಅಧ್ಯಕ್ಷ ಅಶೋಕ್ ವಿರುದ್ಧ ಸ್ಥಳೀಯರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯರಿಗೆ ಮಾಜಿ ಸಚಿವ ವಿ ಶಿವರಾಂ ಬೆಂಬಲ ಸೂಚಿಸಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಪುರಸಭೆ ಅಧ್ಯಕ್ಷನ ಏಕಪಕ್ಷೀಯ ಜನವಿರೋಧಿ ಆಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಮತ್ತೆ ಶೌಚಾಲಯ ಕಟ್ಟಿಸಿಕೊಡಿ ಅಂತ ಮಹಿಳೆಯರು ಆಗ್ರಹಿಸಿದ್ರು. ವಕೀಲೆ ಜೀವ ಆತ್ಮಹತ್ಯೆ ಪ್ರಕರಣವನ್ನ ತನಿಖೆ ನಡೆಸ್ತಾ ಇರುವ ಎಸ್ಐಟಿ ವಿಭಿನ್ನ ತನಿಖೆ ಮಾಡಿದೆ. ಸಿಐಡಿ ಡಿವೈಎಸ್ಪಿ ಕಿರುಕುಳಕ್ಕೆ ವಕೀಲ ಜೀವ ಆತ್ಮಹತ್ಯೆ ಪ್ರಕರಣದಲ್ಲಿ ಎಸ್ಐಟಿ ಅಧಿಕಾರಿಗಳು ಕರ್ನಾಟಕ ಇತಿಹಾಸದಲ್ಲಿ ಮೊದಲ ಬಾರಿಗೆ ಸೈಕಾಲಜಿ ಸಹಾಯದಿಂದ ತನಿಖೆ ನಡೆಸಿದ್ದಾರೆ. ಫಾರಿನ್ ಸೈಕಾಲಜಿಕಲ್ ಆಟೋಫಿಸಿ ಮಾದರಿಯಲ್ಲಿ ಅಧ್ಯಯನ ನಡೆಸಿ ತನಿಖೆ ನಡೆಸಲಾಗಿದೆ. ಸಿಐಡಿ ಡಿವೈಎಸ್ಪಿ ಕನಕಲಕ್ಷ್ಮಿ ವಿಚಾರಣೆ ವೇಳೆ ದಾಖಲಿಸಿಕೊಂಡಿದ್ದ ವಿಡಿಯೋಗಳನ್ನು ಬಳಸಿ ನಿಮಾನ್ಸ್ ಆಸ್ಪತ್ರೆಯ ಡಾಕ್ಟರ್ ರಾಜ್ಕುಮಾರಿ ಅಂಡ್ ಟೀಮ್ನಿಂದ ಸೈಕಾಲಜಿಕಲ್ ಆಟೋಫಿಸಿ ತನಿಖೆ ನಡೆಸಲಾಗಿದೆ. ಕನಕಲಕ್ಷ್ಮಿ ಬಳಿ ಇದ್ದ 30 ವಿಡಿಯೋಗಳನ್ನು ಪಡೆದು ವಿಡಿಯೋ ಪರಿಶೀಲಿಸಿ ಜೀವಾಳ ಮನಸ್ಥಿತಿ ಬಗ್ಗೆ ಅಧ್ಯಯನ ನಡೆಸಿದೆ. ವಕೀಲೆ ಜೀವ ಅನುಭವಿಸಿದ ಖಿನ್ನತೆ, ಕಿರುಕುಳ, ಮೆಂಟಲ್ ಸ್ಟೇಬಲ್ ಬಗ್ಗೆ ಅಧ್ಯಯನ ಮಾಡಲಾಗಿದೆ. ವಕೀಲೆ ಜೀವ ಆತ್ಮಹತ್ಯೆಗೂ ಮುನ್ನ ಆಕೆ ಮುಖಭಾವ ಹೇಗಿತ್ತು, ಎಷ್ಟು ಖಿನ್ನತೆಗೆ ಒಳಗಾಗಿದ್ಲು ಎಂಬ ಬಗ್ಗೆ ನಿಮಾನ್ಸ್ ವೈದ್ಯರು ಅಧ್ಯಯನ ನಡೆಸಿ ವರದಿ ನೀಡಿದ್ದಾರೆ. ರಾಜ್ಯದ ಕರಾವಳಿ ಜಿಲ್ಲೆಗಳಲ್ಲಿ ಮತ್ತೆ ಚಿಕನ್ ಗುನ್ಯಾ ಭೀತಿ ಹೆಚ್ಚಿದೆ. 16 ವರ್ಷಕ್ಕೊಮ್ಮೆ ಈ ರೀತಿಯ ರೋಗಗಳು ಉಲ್ಬಣಗೊಳ್ಳುವ ವೈಜ್ಞಾನಿಕ ಸಾಧ್ಯತೆ ಇದೆ. ಹರ್ಡ್ ಇಮ್ಯುನಿಟಿ ಕಡಿಮೆಯಾಗ್ತಾ ಇದ್ದಂತೆ ತಲೆಮಾರಿನಿಂದ ತಲೆಮಾರಿಗೆ ರೋಗ ಉಲ್ಬಣಗೊಂಡು ಹಬ್ಬುವ ಸಾಧ್ಯತೆ ಹೆಚ್ಚು. ಹಾಗಾಗಿ ಚಿಕನ್ ಗುನ್ಯಾ ಕಟ್ಟೆಚ್ಚರಿಕೆ ಆರೋಗ್ಯ ಇಲಾಖೆ ಸೂಚಿಸಿದೆ. ಉಡುಪಿ ಜಿಲ್ಲೆಯಲ್ಲಿ ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ ಈ ಬಾರಿ ಹೆಚ್ಚು ಪ್ರಕರಣಗಳು ವರದಿಯಾಗಿವೆ. 3 ತಿಂಗಳ ಅವಧಿಯಲ್ಲಿ 35 ಪ್ರಕರಣ ದಾಖಲಾಗಿವೆ. ಈ ಹಿಂದೆ ವರ್ಷಕ್ಕೆ 10ರಿಂದ 15 ಪ್ರಕರಣ ಮಾತ್ರ ದಾಖಲಾಗ್ತಾ ಇತ್ತು. ಆದರೆ ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಕರಣಗಳು ವರದಿಯಾಗಿವೆ. ಜಿಲ್ಲೆಯಲ್ಲಿ ಸ್ವಚ್ಛತೆಗೆ ಆದ್ಯತೆ ನೀಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದು ಆರೋಗ್ಯ ಇಲಾಖೆ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಶಾಂತ್ ಭಟ್ ತಿಳಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.